ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ರೈತರ ಒಂದು ಬೆಳೆ ವಿಮೆ ಏನಪ್ಪ ಅಂತಂದರೆ ಅರ್ಜಿಯನ್ನು ಸಲ್ಲಿಸೋಕೆ ಇವತ್ತು ಕೊನೆಯ ದಿನಾಂಕವಾಗಿದೆ. ಹೌದು ಸ್ನೇಹಿತರೆ, ಕರ್ನಾಟಕ ಒಂದು ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ಒಂದು ಅಡಿಯಲ್ಲಿ ಏನಪ್ಪ ಅಂತಂದರೆ ಅತಿವೃಷ್ಟಿ ಆಗಿರ್ಬೋದು ಅಥವಾ ಅನಾವೃಷ್ಟಿ ಆಗಿರ್ಬೋದು, ಅಕಾಲಿಕ ಮಳೆಯಿಂದ ಆಗಿರ್ಬೋದು, ಇಂಥ ಒಂದು ಅನೇಕ ಒಂದು ತೊಂದರೆಗಳಿಂದಾಗಿ ರೈತರು ಏನಪ್ಪ ಅಂತಂದರೆ ಬೆಳೆಗಳಲ್ಲಿ ನಷ್ಟಗಳನ್ನ ಅನುಭವಿಸ್ತಾ ಇರ್ತಾರೆ. ಅಂಥವ್ರಿಗಾಗಿ ಏನಪ್ಪ ಅಂತಂದರೆ ಬೆಳೆ ವಿಮೆಯನ್ನು ಪಾವತಿ ಮಾಡೋದಕ್ಕೆ ನಿಮಗೆ ಇವತ್ತು ಕೊನೆಯ ದಿನಾಂಕವಾಗಿದೆ, ಓಕೆನಾ? ಇನ್ನು ಕೆಲವೊಂದಿಷ್ಟು ರೈತರು ಏನಪ್ಪ ಅಂತಂದರೆ ಬೆಳೆ ವಿಮೆಯನ್ನು ಇಲ್ಲಿ ನೋಂದಣಿ ಮಾಡಿದರೆ, ಇನ್ನು ಕೆಲವೊಂದಿಷ್ಟು ರೈತರು ಇನ್ನೂ ಹಾಗೆ ಉಳಿದುಕೊಂಡಿರ್ತಾರೆ. ಅಂಥವ್ರು ಏನಪ್ಪ ಅಂತಂದರೆ ಅರ್ಜಿ ಸಲ್ಲಿಸುವಾಗ ಏನಾದರೂ ತೊಂದರೆಗಳಾದರೆ ಏನೆಲ್ಲ ಕ್ರಮಗಳನ್ನ ಅನುಸರಿಸಬೇಕು ಮತ್ತು ಯಾವ ರೀತಿಯಾಗಿ ಪರಿಹಾರವನ್ನು ಕಂಡುಕೊಂಡು ನೀವು ಈ ಒಂದು ವಿಮೆಯನ್ನು ಪಾವತಿ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಏನು ಬೆಳೆ ವಿಮೆ ಮಾಡಿಸಲು ನಿಮ್ಮ ಹತ್ರ ಏನೆಲ್ಲ ಇರಬೇಕು ಅಂತ ನೋಡೋದಾದರೆ, ರೈತರು ಕಡ್ಡಾಯವಾಗಿ ಫ್ರೂಟ್ಸ್ ಐಡಿನ ಹೊಂದಿರಬೇಕಾಗುತ್ತೆ. ಅಂದರೆ ಫಾರ್ಮರ್ ಐಡಿ ಅಂತ ಬರುತ್ತೆ, ಫ್ರೂಟ್ಸ್ ಐಡಿನ ನೀವು ಕಡ್ಡಾಯವಾಗಿ ಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ರೈತರ ಒಂದು ಬೆಳೆಯುವಂಥ ಒಂದು ಬೆಳೆಯ ಒಂದು ಸರ್ವೆ ನಂಬರ್, ಅಂದರೆ ನಿಮ್ಮೊಂದು ಪಹಣಿಯ ಸರ್ವೆ ನಂಬರ್ನ ಇಲ್ಲಿ FIDಯಲ್ಲಿ ನಮೂದಾಗಿರಬೇಕು, ಓಕೆನಾ? ನೆಕ್ಸ್ಟ್ ಏನಪ್ಪ ಅಂತಂದರೆ ಇದರ ಬಗ್ಗೆ ಒಂದು ನಮಗೆ ಒಂದು ಹೆಚ್ಚಿನ ಮಾಹಿತಿಯಾಗಿ ಏನಪ್ಪ ಅಂತಂದರೆ ರೈತರು ತಮ್ಮ ಒಂದು ಸಮೀಪದ ರೈತ ಸಂಪರ್ಕ ಅಥವಾ ತಾಲೂಕಿನಲ್ಲಿರುವಂಥ ಸಹಾಯಕ ಕೃಷಿ ಕೇಂದ್ರ ಅಂತಿರುತ್ತೆ, ಅಲ್ಲಿ ನೀವು ವಿಸಿಟ್ ಮಾಡಿ ವಿಚಾರಣೆಯನ್ನು ಮಾಡ್ಬೋದು ಹೆಚ್ಚಿನ ಮಾಹಿತಿಗಾಗಿ. ಹಾಗಾದರೆ ಯಾವ್ಯಾವ ಒಂದು ಬೆಳೆಗಳಿಗೆ ವಿಮೆ ಇವತ್ತು ಕೊನೆಯ ದಿನಾಂಕ? ಹೆಸರಾಗಿರ್ಬೋದು, ಸೋಯಾಬೀನ್ ಆಗಿರ್ಬೋದು, ಭತ್ತ ಆಗಿರ್ಬೋದು, ಆಮೇಲೆ ಗೋವಿನ ಜೋಳ, ಶೇಂಗಾ, ಉದ್ದು, ಹತ್ತಿ, ಬಟಾಣಿ, ಜೋಳ, ತೊಗರಿ ಮತ್ತು ರಾಗಿ, ಆಮೇಲೆ ಸಜ್ಜೆ, ಸೂರ್ಯಕಾಂತಿ ಆಗಿರ್ಬೋದು, ನವಣೆ ಆಗಿರ್ಬೋದು, ಹುರುಳಿ, ಈಗ ಹಲವಾರು ರೀತಿಯ ಒಂದು ಬೆಳೆಗಳಿಗೆ ಏನಪ್ಪ ಅಂದ್ರೆ ಮುಂಗಾರು ಬೆಳೆಗಳಾದಂಥ ಎಷ್ಟು ಅಂತಂದರೆ 21 ಪ್ರಮುಖ ಬೆಳೆಗಳಿಗೆ ವಿಮೆ ಸೌಲಭ್ಯ ಏನಪ್ಪ ಅಂತಂದರೆ ಇವತ್ತು ಕೊನೆಯ ದಿನಾಂಕವಾಗಿದೆ ಅರ್ಜಿ ಸಲ್ಲಿಸೋಕ್ಕೆ. ಹಾಗಾದರೆ ನೀವು ವಿಮೆಯನ್ನು ಎಲ್ಲಿ ನೋಂದಾಯಿಸಬೇಕು ಅಂತ ನೋಡೋದಾದರೆ ನಿಮ್ಮ ಒಂದು ಗ್ರಾಮ ವ್ಯಾಪ್ತಿಯಲ್ಲಿರುವಂಥ ರಾಷ್ಟ್ರೀಕೃತ ಬ್ಯಾಂಕ್ ಆಗಿರ್ಬೋದು, ಸಹಕಾರಿ ಬ್ಯಾಂಕ್ ಆಗಿರ್ಬೋದು, ಆಮೇಲೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಗ್ರಾಮೋನ್ನತಿ ಕೇಂದ್ರಗಳಾಗಿರ್ಬೋದು, ನೆಕ್ಸ್ಟ್ ಏನಪ್ಪ ಅಂದರೆ ಸಾಮಾನ್ಯ ಸೇವಾ ಕೇಂದ್ರಗಳಾಗಿರ್ಬೋದು, ಮತ್ತು ಏನು ಗ್ರಾಮ ಪಂಚಾಯತಿ ಮಟ್ಟದಲ್ಲಿರುವಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಕೇಂದ್ರಗಳಲ್ಲಿ ಕೂಡ ರೈತರು ಒಂದು ಅಗತ್ಯ ದಾಖಲಾತಿಗಳನ್ನ ತೆಗೆದುಕೊಂಡು ಹೋಗ್ಬಿಟ್ಟು ನೀವು ಏನಪ್ಪ ಅಂತಂದರೆ ಪ್ರೀಮಿಯವನ್ನು ಪಾವತಿಸಬಹುದಾಗಿದೆ.
ಇನ್ನು ಹೇಳಿದ ಹಾಗೆ ಅರ್ಜಿ ಸಲ್ಲಿಸೋಕ್ಕೆ ಇವತ್ತೇ ಕೊನೆಯ ದಿನಾಂಕ, ಅಂದರೆ ಜುಲೈ 31 ಇವತ್ತೇ ಕೊನೆಯ ದಿನಾಂಕ. ನೀವು ಇದರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿಗಾಗಿ ಏನಪ್ಪ ಅಂತಂದರೆ ರೈತ ಸಂಪರ್ಕ ಕೇಂದ್ರ ಅಥವಾ ಉಚಿತ ಒಂದು ಸಹಾಯವಾಣಿ ಸಂಖ್ಯೆಯ ನಂಬರ್ಗೆ ಕರೆ ಮಾಡ್ಬೋದಾಗಿದೆ. ಓಕೆನಾ? 1800 200 5142 ಕರೆ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡ್ಕೋಬೋದು. ಹಾಗೆಯೇ ವಿವಿಧ ಒಂದು ಸರ್ಕಾರಿ ಯೋಜನೆಗಳ ಒಂದು ಮಾಹಿತಿಗಾಗಿ ನಮ್ಮದೇ ಆದಂಥ ಒಂದು ವಾಟ್ಸಪ್ ಗ್ರೂಪ್ ಲಿಂಕ್ ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ನಮ್ಮ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದನೂ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ವಿವಿಧ ಒಂದು ಸರ್ಕಾರಿ ಯೋಜನೆ ಒಂದು ಮಾಹಿತಿಯನ್ನು ಕೂಡ ಇದರಲ್ಲಿ ಪಡೆದುಕೊಳ್ಳಬಹುದು ಅಂತ ಹೇಳ್ತಾ, ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿಯಾಗಿ ನೀವು ಏನಪ್ಪ ಅಂತಂದರೆ ಬೆಳೆ ಸಾಲ ಪಡೆದಂಥ ರೈತರು ಏನಪ್ಪ ಅಂತಂದರೆ ನೋಂದಣಿಗಾಗಿ ಅರ್ಜಿಯೊಂದಿಗೆ ಭೂಮಿಯನ್ನು ನೀವು ಪಡೆಯೋದಕ್ಕೆ ಏನಪ್ಪ ಅಂತಂದರೆ ಪಹಣಿ ಆಗಿರ್ಬೋದು, ಆಧಾರ್ ಸಂಖ್ಯೆ, ಜೋಡಿಸಿದಂಥ ಒಂದು ಬ್ಯಾಂಕ್ ಖಾತೆ ಆಗಿರ್ಬೋದು, ಬ್ಯಾಂಕ್ ಪಾಸ್ಬುಕ್ ಮತ್ತು ಆಧಾರ್ ಸಂಖ್ಯೆನ ಕಡ್ಡಾಯವಾಗಿ ನೀವು ನಿಮ್ಮ ಒಂದು ಗ್ರಾಮ ಒನ್ ಮತ್ತು CSC ಸೆಂಟರ್ಗಳಿಗೆ ವಿಸಿಟ್ ಮಾಡಿಬಿಟ್ಟು ಬೆಳೆ ವಿಮೆಯನ್ನು ನೋಂದಣಿಯನ್ನು ಮಾಡ್ಬೋದು ಅಂತ ಹೇಳ್ತಾ, ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.